ಇಂದು ಬೆಂಗಳೂರಿನ ಟೌನ್ ಹಾಲಲ್ಲಿ ಬಿಎಂಟಿಸಿ ಸಾರಿಗೆ ನೌಕರರ ಪತ್ತಿನ ಸಹಕಾರ ಸಂಘ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಸರ್ವ ಸದಸ್ಯರ ಸಭೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವು ಯಶಸ್ವಿಯಾಗಿ ಜರುಗಿತು.
ಪರ್ಸೆಂಟೇಜ್ ಪಡ್ಕೊಂಡವರಿಗೆ ಪ್ರೀತಿಯ ಸ್ವಾಗತ. ಮುಂದೆ ಶ್ರೀಕಂಠಯ್ಯ BR ಅವರು, ಶ್ರೇಯಶ್ರೀ ಅವರು ಸುಪುತ್ರಿ.
25ನೇ ರಜತ ಮಹೋತ್ಸವ ಈ ಒಂದು ಕಾರ್ಯಕ್ರಮ ತುಂಬ ಅರ್ಥಪೂರ್ಣ, ಅದ್ಧೂರಿ, ವಿಜೃಂಭಣೆಯಾಗಿ ಜರುಗಿತು. ವಿಶೇಷವಾಗಿ ಸಾರಿಗೆ ನೌಕರರು, ಬಿಎಂಟಿಸಿ ಸಂಸ್ಥೆಯ ಒಂದು ನೌಕರರು, ಡ್ರೈವರ್ಸು, ಕಂಡಕ್ಟರ್ಸು ಯಾರಿದ್ದಾರೆ ಅವರ ಮಕ್ಕಳುಗಳನ್ನ ಗುರುತಿಸಿ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಸುಮಾರು 1000ಕ್ಕೂ ಹೆಚ್ಚು ಮಕ್ಕಳಿಗೆ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ವಿಶೇಷವಾಗಿ ಸಾರಿಗೆ ಇಲಾಖೆ ತನ್ನದೇ ಆದ ಒಂದು ಛಾಪು ಮೂಡಿಸಿರುವಂಥ ಒಂದು ಇಲಾಖೆ ಅಂತಲೇ ಹೇಳ್ಬೋದು. ಇಲಾಖೆಯಲ್ಲಿ ಹಗಲಿರುಳೆನ್ನದೆ ಶ್ರಮಿಸಿದಂಥ ಶ್ರಮಜೀವಿಗಳ ಮಕ್ಕಳನ್ನು ಇವತ್ತು ಒಂದು ಪ್ರತಿಭಾ ಪುರಸ್ಕಾರ ಮುಖಾಂತರ ಅವ್ರನ್ನ ಪ್ರೋತ್ಸಾಹಿಸುತ್ತಿರುವುದು ತುಂಬ ವಿಶೇಷ, ಶ್ಲಾಘನೀಯ, ಮೆಚ್ಚುದಾಯಕ ಕಾರ್ಯಕ್ರಮವಾಗಿದೆ. ವಿಶೇಷವಾಗಿ ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಗುರು ಅನ್ನೋ ಒಂದು ಸಿನಿಮಾ ಡೈಲಾಗ್ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ಕೆಲಸ ತುಂಬ ಶ್ಲಾಘನೀಯ ಹಾಗೂ ವೀಕ್ಷಕರ, ನೋಡುಗರ ಹಾಗೂ ಜನಮೆಚ್ಚುಗೆಗೆ ಪಾತ್ರವಾಗಿರುವ ಈ ಒಂದು ಸಂಸ್ಥೆ, ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಜರುಗಿದೆ. ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯಮಾನ್ಯರು, ಸದಸ್ಯರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಗಳು, ಮೆಂಬರ್ಸ್ ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಎಲ್ಲರನ್ನೂ ಸನ್ಮಾನಿಸಿ ಗೌರವಿಸಲಾಯಿತು.
ಸರೋಜಿನಿ ಅವರ 74% ಅಂಕಗಳನ್ನ ಪಡೆದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸ್ತಾ ಇದ್ದೀವಿ.
Manjula D, Yashas KM PUC, Bhuvan KM.
ಸತೀಶ್ ಭಜಂತ್ರಿ ಅವರು, ಅವರಿಗೆ ಪ್ರೀತಿಯ ಸ್ವಾಗತ. ನಮ್ಮ ಸಂಘದ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು, ಗೌರವಾಧ್ಯಕ್ಷರು ಎಲ್ಲರೂ ಜೊತೆಯಾಗಬೇಕು. ಚಂದದ ಗೆಲುವಿನ ನಗುವಿನ ಆತ್ಮೀಯವಾದಂತಹ ಫೋಟೋಗೆ ಪ್ರೀತಿಯ ಪ್ರೀತಿಯ ನಿಮ್ಮೆಲ್ಲರೂ ಸಹಕಾರ ಹೀಗೆ ಇರಲಿ. ಕಾರ್ಮಿಕ ಮುಖಂಡರು, ಹಲವು ಸಂಘಟನೆಯ ಮುಖಂಡರು, ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು, ಹೀಗೆ ಎಲ್ಲರನ್ನ ಒಂದು ಮಾಡಿರುವಂತಹ ವೇದಿಕೆ ಇದು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ.
ಮೇಡಮ್ ಡೈರೆಕ್ಟರ್ ಇದ್ದಾರೆ, ಒಳ್ಳೆ ಪೋಸ್ಟ್. ಮೇಡಮ್, ಹೈಲೈಟ್ ಮಾಡಿ.
ಮಕ್ಕಳನ್ನ ಎಲ್ಲ ಇದ್ರನ್ನ ಪ್ರತಿಭಾ ಪುರಸ್ಕಾರ ಇದರಿಂದ ಎಲ್ಲ ಗುರುತಿಸಿ ನಮ್ಮ ಮಕ್ಕಳನ್ನ ಒಂದು ಹೆಮ್ಮೆ ತಂದು ಕೊಡ್ತಾರೆ. ಇದರಿಂದ ಎಲ್ಲರಿಗೂ ಒಳ್ಳೇದಾಗಲಿ.
ಇಲ್ಲಿ ಪ್ರತಿಭಾ ಪುರಸ್ಕಾರ ತಗೊಂಡಿರೋದು ತುಂಬ ಹೆಮ್ಮೆ, ನಮ್ಮ ಅಪ್ಪ ಅಮ್ಮಂಗೂ ತುಂಬ ಹೆಮ್ಮೆ. ಸೊ ನಾವು ಮೂರು ಜನ ಮಕ್ಕಳು. ಸೊ ನಮ್ಮ ಮೂರು ಜನನೂ ತಗೊಂಡಿದ್ದೀವಿ ಪ್ರತಿಭಾ ಪುರಸ್ಕಾರ. ತುಂಬ ತುಂಬ ಖುಷಿ ಆಗುತ್ತೆ. ನಾವು ನಮ್ಮ ಅಪ್ಪ ಅಮ್ಮಂಗೆ ಒಳ್ಳೆಯ ಹೆಸರು ತಂದು ಕೊಟ್ಟಿದ್ದು ತುಂಬ ಹೆಮ್ಮೆ ಆಗುತ್ತೆ.
Very nice.
ಮುಂದೆ ನಾನು ಓನ್ ಬಿಸ್ನೆಸ್ನ ಕ್ರಿಯೇಟ್ ಮಾಡೋಕ್ಕೆ ರೆಡಿ ಇದ್ದೀನಿ, health care industry.
Very nice, very nice, well said, well said. ಇವರು ನೀವುನಾ?
ನಾನು SSLCಯಲ್ಲಿ 92% ತೆಗೆದಿದ್ದೇನೆ. ಹಾಗೂ ಇಲ್ಲಿ ಪ್ರತಿಭಾ ಪುರಸ್ಕಾರಕ್ಕೆ ನಮ್ಮ ತಂದೆಯ ಸಂಸ್ಥೆಯರು ಕರೆದಿದ್ದಾರೆ.
ಕಾನ್ವೆಂಟಾ?
ನನಗೆ ಪ್ರತಿಭಾ ಪುರಸ್ಕಾರ ಸಿಕ್ಕಿರೋದು ತುಂಬ ಖುಷಿಯಾಗಿದೆ. ಹಾಗೂ ನಮ್ಮ ತಂದೆ ತಾಯಿ ಗೌರವವನ್ನು ತುಂಬ ಮೇಲಕ್ಕೆ ಎತ್ತಿ ಹಿಡಿಯುತ್ತೇನೆ.
Very nice.
ನಾನು ಸ್ಟ್ಯಾಂಡರ್ಡ್ ಪಬ್ಲಿಕ್ ಸ್ಕೂಲಲ್ಲಿ ಓದಿದ್ದು, ಟಿ ದಾಸರಹಳ್ಳಿ, ಬ್ಯಾಂಗ್ಳೂರು.
Very nice.
ಮುಂದೆ JEE advance clear ಮಾಡಿ IITian ಆಗಬೇಕು ಅಂತ ಇದ್ದೆ.
ಏನದು?
IITian.
ಸೊ ಏನು ಓಕೆ ರೆಡಿ. ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ಏನು ವಿಶೇಷವಾಗಿ ಬಿಎಂಟಿಸಿ ಸಂಸ್ಥೆ ಮುಂಚೂಣಿಯಲ್ಲಿರುವಂತಹ ಒಂದು ಸಂಸ್ಥೆ. ಸೊ ಸಂಸ್ಥೆಯ ನೌಕರರು ಯಾರಿದ್ದಾರೆ, ಅವ್ರ ಮಕ್ಕಳು ಯಾರಿದ್ದಾರೆ, ಅವ್ರನ್ನೆಲ್ಲರನ್ನು ಗುರುತಿಸಿ, ಅದು 10th ಇರ್ಬೋದು, PU ಇರ್ಬೋದು, ಡಿಗ್ರಿ ಇರ್ಬೋದು, ಯಾವುದೇ ಇದ್ರೂ ಎಲ್ಲರನ್ನು ಗುರುತಿಸಿ ಅವ್ರಿಗೆ ಒಂದು ಅವ್ರ ಮಕ್ಕಳನ್ನೆಲ್ಲರನ್ನು ಇವತ್ತು 1,000ಕ್ಕೂ ಹೆಚ್ಚು ಜನ ಆಲ್ಮೋಸ್ಟ್ ಎಲ್ಲ ಒಂದು ಸಿಬ್ಬಂದಿಯವರ ಒಂದು ಮಕ್ಕಳನ್ನ ಇವತ್ತು ಗುರುತಿಸಿ ಅವ್ರಿಗೆ ಹಾನರಿಂಗ್ ಮಾಡೋದ ಒಂದು ಕೆಲಸಗಳು ಬಿಎಂಟಿಸಿ ಸಂಸ್ಥೆಯ ಒಂದು ಸಹಕಾರ ಸಂಘ ಮತ್ತೆ ಅವರ ಒಂದು ಅಸೋಸಿಯೇಷನ್ಸ್ ವತಿಯಿಂದ ವಿಜೃಂಭಣೆಯಾಗಿ ನಡೆದಿದೆ. ಎಂದಿನಂತೆ ಪ್ರತಿ ವರ್ಷ ಸುಮಾರು 20-25 ವರ್ಷದಿಂದ ನಿರಂತರವಾಗಿ ನಡ್ಕೊಂಡ್ ಬರ್ತಿರುವಂತ ಈ ಒಂದು ಕೈಕರ್ಯದಲ್ಲಿ ತುಂಬಾ ಹಲವಾರು ಗಣ್ಯಮಾನ್ಯರೆಲ್ಲ ಉಪಸ್ಥಿತರಿದ್ದಾರೆ ಅನ್ಬೋದು. ಸೊ ಈ ತರ ಒಂದು ಅವರ ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಸಂಸ್ಥೆ ಕೆಲಸ ಮಾಡ್ತಾ ಇದ್ರೆ ನಮ್ಗೆ ಇನ್ನ ಒಂದು ಹೆಚ್ಚು ಕೆಲಸ ಮಾಡುವ ಒತ್ತಡ ರಹಿತ ಜೀವನದಲ್ಲಿ ನಮ್ಗೆ ತುಂಬಾ ಒತ್ತಡ ಇರುತ್ತೆ. ಸೊ ಡ್ರೈವರ್ಸು, ಕಂಡಕ್ಟರ್ಸ್ ಮತ್ತೆ ಎಲ್ಲ ಸ್ಟಾಫ್ಸ್ ಬಿಎಂಟಿಸಿ ಆಲ್ಮೋಸ್ಟ್ ಅವರು ಒಂದು ಕೆಲಸದ ಒತ್ತಡದಲ್ಲೂ ಸಹ ಈ ತರ ಒಂದು ಕೆಲಸಗಳು ಹೆಚ್ಚೆಚ್ಚು ನಡಿಬೇಕಾಗತ್ತೆ. ಮತ್ತೆ ಅವ್ರಿಗೆ ಕೊಡಬೇಕಾದಂತ ಸ್ಥಾನಮಾನ, ಗೌರವ, ವೇತನಗಳಾಗಿರ್ಬೇಕು ಹೆಚ್ಚಾಗ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಮತ್ತೆ ದೊಡ್ಡ ಮಟ್ಟದ ಒಂದು ಕ್ರಾಂತಿಕಾರಿ ಬೆಳವಣಿಗೆ ಮತ್ತೆ ಎಜುಕೇಶನ್ ಫೀಲ್ಡ್ ಅಲ್ಲಿ ಶಿಕ್ಷಣ ಸಂಘಟನೆ ಹೋರಾಟ ಅಂತ ನಾವೇನ್ ಹೇಳ್ತೀವಿ, ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡುವ ನಿಟ್ಟಿನಲ್ಲಿ ಬಿಎಂಟಿಸಿ ಸಂಸ್ಥೆ ಅವರ ಎಲ್ಲ ನೌಕರನ್ನು ಚೆನ್ನಾಗಿ ನೋಡ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ. ಇವತ್ತು ಒಂದು ಹಾನರಿಂಗ್ ಏನೋ ಒಂದು ಪ್ರಶಸ್ತಿ ತಗೊಂಡಿದ್ದು ಅವ್ರಿಗೆ ತುಂಬಾ ಹರ್ಷದಾಯಕ ಇದೆ. ಅವ್ರ ತಾಯಿಯವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಮ್ಮ ಹೇಳಿ, ಹೇಗನ್ಸ್ತು ನಿಮ್ಮ ಮಗನ ಮೊಮ್ಮಕ್ಳೆಲ್ಲ ಇವತ್ತು?
ಮೊಮ್ಮಕ್ಕಳು ನಾವು ಸಾಕ್ದೋ, ದೊಡ್ಡವ್ರು ಮಾಡಿದ್ದೀವಿ, ಎಲ್ಲ ಇದು ಮಾಡಿದ್ದೀವಿ. ಅವರು ಆಶೀರ್ವಾದ ಚೆನ್ನಾಗಿರಲಿ ನಮ್ಮ ಆಸೆ.
ಇವತ್ತು ಹಾನರಿಂಗ್ ಮಾಡಿರೋದು ತುಂಬಾ ವಿಶೇಷ ಅಂತಾನೆ ಹೇಳ್ಬೋದು. ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತೆ ಎಲ್ಲರೂ ಸೇರಿ ಒಗ್ಗೂಡಿ ಕೆಲಸ ಮಾಡ್ತಾ ಇರೋದು ತುಂಬಾ ವಿಶೇಷತೆ. ಮತ್ತೆ ಅವರ ಒಂದು ಮಕ್ಕಳನ್ನ ಗುರುತಿಸಿದಾಗ ಅವರ ಪೋಷಕರಲ್ಲೂ ತುಂಬಾ ಹರ್ಷದಾಯಕ ವಾತಾವರಣ ಮತ್ತೆ ಅವ್ರಿಗೆ ಎಂಕರೇಜ್ಮೆಂಟ್, ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು, ಏನಾದ್ರು ಒಂದು ಒಳ್ಳೆ ರೀತಿಯಲ್ಲಿ ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ ಮಾಡೋ ನಿಟ್ಟಿನಲ್ಲಿ ಈ ತರ ಒಂದು ಹೆಚ್ಚೆಚ್ಚು ಕಾರ್ಯಕ್ರಮಗಳು ನಡಿಬೇಕಾಗತ್ತೆ. ಹಾಗಾಗಿ ಬಿಎಂಟಿಸಿ ಸಂಸ್ಥೆ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ಒಂದು ಸಂಸ್ಥೆ ಅಂತಾನೆ ಹೇಳ್ಬೋದು.